ಅವ್ವ, ಈಗ ನಾನು ಪಟ ಪಟ ಅಂತ ಮಾಡ್ಕೊಟ್ಬಿಡ್ತೀನಿ. ಯಾಗ್ಲೇ ಹೊತ್ತಾಗದೆ. ಇಷ್ಟೊತ್ತಿಗೆ ಕಾಪಿನೋ ಟೀನೋ ಮಾಡಿ ಮಾವನಿಗೂ ಅತ್ತೆಗೂ ಕೊಡಬೇಕಾಗಿತ್ತು. ಏನು ಮಾಡಿಯೇ ಇವತ್ತು ಏನಾದರೂ ಮಾಡೋದಂತ ಅನ್ಕಂಡೆ ನಾನು. ನೀನು ಹಾಗೆ ಅನ್ಕೊಂಡಿದೀಯೇ, ಮಾಡ್ಕೊಟ್ಬಿಡ್ತೀನಿ ಪಟ ಪಟ ಅಂತ. ನೀನು ನಂಗೊಂದು ಸ್ವಲ್ಪ ಸಹಾಯ ಮಾಡ್ಬಿಡು. ನೀನು ಮಾಡ್ತೀನಿ ಅಂತಲೇ ಹೇಳ್ತಾ ಇರೋದು, ಆದ್ರೂ ಬೇಗ ಬೇಗ ಮಾಡ್ಬಿಡು, ಇಬ್ರು ಸೇರ್ಕೊಂಡು ಮಾಡ್ಬಿಟ್ಟು ಕೊಟ್ಬಿಡಕ್ಕಾಯ್ತದೆ. ಏನಂದಿಯೇ? ಕನವ ಸರಿ ಆಯಿತು. ಎಲ್ಲಾನು ಕುಯ್ದ್ಗಿದಿ ರೆಡಿ ಮಾಡೀವ್ನಿ. ಈಗ ನೀನು ಆ ಸಾರದಲ್ಲ, ಆ ಸಾರನ್ನ ಕೆಳಗೆ ಇಟ್ಬಿಟ್ಟು ಅದೆಯ ಕಾಯಿ ಚಟ್ಟಿ ಅದಲ್ಲ ಅಲ್ಲಿ ರೂಮಲ್ಲದಲ್ಲ, ಅದನ್ನ ತಕೊಬಂದು ಮಡಗ್ಬಿಟ್ಟು ಅದೇ ಎಣ್ಣೆ ಅದೇ ಎಣ್ಣೆ ಕಾಯಕ್ಕೆ ಇಟ್ಟಿರುವವ. ನಾನು ಏನೇನು ಬೇಕು, ಬಜ್ಜಿಗೆ ಏನೇನು ಸಾಮಾನು ಬೇಕು, ಅದೇ ಕಡಲೆ ಹಿಟ್ಟು, ಅಚ್ಕರದ ಪುಡಿ, ಉಪ್ಪು, ಒಂದು ಸ್ವಲ್ಪ ಸೋಡಾ, ಏನೇನು ಬೇಕು ಅದನ್ನೆಲ್ಲ ತಗೊಬಂದ್ಬಿಡ್ತೀನಿ, ಆಯ್ತಾ? ಈಗ ಅಲ್ಲೆಯ ಸೋಡಾ, ಉಪ್ಪು, ಆಮೇಲೆ ಒಂದ್ ಸ್ವಲ್ಪ ಅಚ್ಕರದ ಪುಡಿ ಮಡಗಿವ್ನಿ, ಅದು ಸ್ವಲ್ಪ ಸ್ವಲ್ಪನೇ ಹಾಕವ. ಕನವ ಸರಿ ಆಯಿತು. ಅವ್ವ ನೋಡು ಸಾಕ, ಅದೇ ಅಚ್ಕರದ ಪುಡಿ, ಸ್ವಲ್ಪ ಸೋಡಾ, ಆಮೇಲೆ ಉಪ್ಪು ಹಾಕಿವ್ನಿ. ಸಾಕು ತಾನೇ? ಹ್ಞೂ ಸಾಕು ಸಾಕು.
ವಾ ಹಂಗೆಯ ನೀರಾಕವ, ನೀರ ಸ್ವಲ್ಪ ಸ್ವಲ್ಪನೇ ಹಾಕು, ಒಂದೇ ಸಲ ಉಯ್ಯೋದು ಬೇಡ, ಗಟ್ಟಿಗೆ ಮಾಡ್ಕೊಳ್ಳೋದ. ತೆಳ್ಳು ಮಾಡ್ಕೊಂಡ್ರೆ ಚೆನ್ನಾಗಿ ಬರೋಕಿಲ್ಲ ಬಜ್ಜಿಗಳು. ಬಜ್ಜಿಗೆ ಸುತ್ತ ಚೆನ್ನಾಗಿ ಗಟ್ಟಿಯಾಗಿ ಅಂಟ್ಕೋಬೇಕು ಮೆಣಸಿನ್ಕಾಯಿಗೆ. ಅದು ನೀರು ನೀರು ಥರ ಹರ್ಕೊಂಡು ಹೋಗ್ಬಾರ್ದು, ಚೆನ್ನಾಗಿರಕ್ಕಿಲ್ಲ ಅವ. ಸ್ವಲ್ಪ ಸ್ವಲ್ಪನೇ ನೀರು ಹಾಕವ. ಸರಿ ಕಣವ, ಸಾಕು ಸಾಕು. ವಾ ಇನ್ನೊಂಚೂರು ಹಾಕವ, ಇನ್ನೊಂಚೂರು ಹಾಕು. ಸಾಕ, ಇನ್ನೊಂದು ಸ್ವಲ್ಪ ಹಾಕನು. ಸಾಕು ಸಾಕು, ಹದ್ವಾಗ ಬಂದದೆ, ಏನು ಕೆನ್ಕಕ್ಕೆ ಹೋಗೋದು ಬೇಡ, ಸಾಕು ಹಿಂಗೆ ಇರ್ಲಿ. ಅವ್ವ ಒಳ್ಳೆ ಘಮ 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 ಅಂತದೆ, ಒಸಿ ಘಮ ಘಮ ಅಂತೆಲ್ಲ ಇಷ್ಟು ಬೇಗ ಮಾಡಕ್ ಬಿಟ್ವಲ್ಲ. ಓ ಯಪ್ಪ, ನನಗಂತೂ ಎಷ್ಟೊತ್ತು ತಿನ್ನೋಣ ಅನ್ಸ್ತದೆ. ಘಮ ಘಮ ಈ ಚಳಿಗುವಿ, ಈ ಮಳೆಗುವಿ, ಬೋಂಡುಕುವಿ, ಬಿಸಿ ಬಿಸಿ ಟೀಗುವಿ, ಅಯ್ಯೋ ಹೋಗವ, ಸ್ವರ್ಗಕ್ಕೆ ಹೋಗಿ ಬಂದಂಗಾಯ್ತದೆ ಕತೆ. ಅವ್ವನ್ಗುವಿ, ಅಮ್ಮಂಗುವಿ, ಅಪ್ಪನ್ಗುವಿ, ಆಮೇಲೆ ತಾತನ್ಗೂ ಇವತ್ತು ಒಳ್ಳೆ ಸ್ವರ್ಗನೆಯ. ಅದೇಯ ಸಳಿ ಸಳಿ ಅನ್ಕೊಂಡು ಅವ್ವ ರಗ್ಗಿಸ್ಕೊಂಡು ಒಗ್ಗಿಸ್ಕೊಂಡು ಕೂತವ್ರೆ ಕಣವಲ್ಲಿ. ಅದೇ ಮುಂದ್ಲಜ್ಜರದಲ್ಲ ರಗ್ಗಿಸ್ಕೊಂಡು ಕೂತವ್ರೆ, ಟೀ ಇನ್ನೂ ಬಂದೇ ಇಲ್ವಲ್ಲ ಅಂತ ಅನ್ಕ ಕೂತಿದ್ರು. ಅದಕ್ಕೆ ಹೇಳ್ಬಿಟ್ಟು ಬಂದೆ, ಹ್ಞೂ ಅದೇಯ ನಿಮ್ಗೋಸ್ಕರ ಅಮ್ಮ ಬಜ್ಜಿ ಮಾಡ್ತದೆ, ಇನ್ನೊಂದು 10 ನಿಮಿಷ ಕೂತ್ಕೊಳ್ಳಿ ಅಂತ ಅಂದ್ಬಿಟ್ಟು ಬಂದೆ. ಆಗ್ಲೇ 10 ನಿಮಿಷ ಅಲ್ಲ 20 ನಿಮಿಷ ಆಯಿತು. ಮತ್ತೆ ಬರ್ಬೋದು ಈಗ ಪುನಃ ಕೇಳ್ಬೋದು, ಎಲ್ಲಿ ಟೀನೇ ಬಂದಿಲ್ಲ ಬಜ್ಜಿನೇ ಬಂದಿಲ್ಲ ಅಂತ. ಈಗಂತೂ ಮೂಗ್ಗೆ ಪಕ್ಕ ಹೋಗಿರ್ತದೆ ಅವ ವಾಸನ, ಒಸಿ ಘಮ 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 ಅಂತ ಇಲ್ಲ, ಈ ಘಮ ಹೋಗಿರ್ತದೆ ಮೂಗ್ಗೆ. ಬರ್ತಾರೆ ನೋಡಿ, ಅಮ್ಮನೇ ಬಂದ್ಬಿಡ್ತದೆ ಈಗ ನೋಡ್ಕೋಬೇಕಾದ್ರೆ. ಏನು ಮಾಡ್ತಾ ಇದ್ದೀರಿ ಘಮ ಘಮ ಅಂತದಲ್ಲ ಅಂತ ಅನ್ಕೊಂಡು ಬಂದೇ ಬರ್ತದೆ ಈಗ, ಅಷ್ಟು ಘಮ್ಗರಿತ ಕೂತದೆ ಹೋಗವ. ಇನ್ನೋವ ಎಲ್ಲರ ಅಕ್ಕಂಗೆ ಸಾಮಾನು ಹಾಕೋದು, ಆದ್ರೆ ಏನೋ ನಿನ್ನ ಕೈ ಏನೋ ಏನೋ ಗೊತ್ತಿಲ್ಲ, ನೀನು ಮಾಡೋ ಅಡುಗೆಲಿ ಒಸಿ ಘಮ ಇರ್ಕಿಲ್ಲ. ಪಕ್ಕದ ಮನೆಯವರೆಲ್ಲ ಮಾಡ್ತಾರೆ, ಎಲ್ಲ ನಿನ್ನಂಗೆ ತಾನೇ ಹಾಕೋದು. ಅವರೆಲ್ಲ ಬೇಡ, ನಾನು ಸಾಮಾನು ಹಾಕಿ ಅಡುಗೆ ಮಾಡಿದ್ರು ನಿನ್ ಥರನೇ ಹಾಕಿ ಮಾಡೋದು. ಆದ್ರೆ ಯಾಕೋ ಗೊತ್ತಿಲ್ಲ, ನಿನ್ ಥರ ಘಮನೂ ಬರೋಕಿಲ್ಲ, ರುಚಿನೂ ಬರೋಕಿಲ್ಲ, ನಿನ್ನಷ್ಟು ಚೆನ್ನಾಗೂ ಇರೋಕಿಲ್ಲ. ಅದೇನು ಕೈಯೋ ನಿಂದು ಏನೋ ಗೊತ್ತಿಲ್ಲ ಕಣಪ್ಪ. ಅವ್ವ ಕೈಗೆ ಎಲ್ಲ ಕಣವ, ಕೈಗೆ ಎಲ್ಲ ಅಂದರೆ ಎಷ್ಟು ಸಾಂಬಾರಿಗೆ ಎಷ್ಟು ಹದ ಬೇಕು ಅಷ್ಟು ಹಾಕ್ಬಿಟ್ಟು ಮಾಡಿದ್ರೆ ಎಲ್ಲ ಚೆನ್ನಾಗಿರ್ತದೆ. ನೀವು 5-6 ಲೀಟ್ರ್ ನೀರಿಗೆ ಒಂದಿಷ್ಟಿಷ್ಟು ಉಪ್ಪು, ಒಂದಿಷ್ಟಿಷ್ಟು ಖಾರದ ಪುಡಿ, ಇಷ್ಟು ತರಕಾರಿ ಹಾಕಿ ಮಾಡಿದ್ರೆ ಅದು ಚೆನ್ನಾಗದದ. ಒಂದು ಅರ್ಧ ಲೀಟ್ರಿಗೆ ಅದೆಷ್ಟು ಬೇಕು ಅಷ್ಟು ಖಾರದ ಪುಡಿ, ಉಪ್ಪು, ತರಕಾರಿಗಳು ಹಾಕಿ ಹದವಾಗಿ ಮಾಡಿದ್ರೆ ಯಾವಾಗಲೂ ಚೆನ್ನಾಗಿರ್ತದೆ. 10 ಲೀಟ್ರಿಗೆ ಸಾಂಬಾರಿಗೆ 10 ಲೀಟ್ರಿಗೆ ಎಷ್ಟು ಹಾಕಬೇಕು ಸಾಮಾನ ಅಷ್ಟು ಹಾಕಿದ್ರೆ ಚೆನ್ನಾಗದು. 10 ಲೀಟ್ರ್ ಸಾಂಬಾರಿಗೆ ಅರ್ಧ ಲೀಟ್ರ್ ಸಾಂಬಾರಷ್ಟು ಪದಾರ್ಥ ಹಾಕಿದ್ರೆ ಚೆನ್ನಾಗದವ. ನೀನು ಹಾಗೆ ಮಾಡೋದು, ಲೀಟ್ರ್ ಗಟ್ಟಲೆ ಕಾಯಿಸ್ಬಿಡೋದು, ಇಷ್ಟಿಷ್ಟೇ ಚೂರು ಚೂರೇ ಬಂದದು ಕೈಗೆ ಸಿಗ್ತದೋ ಇಲ್ವೋ ಅನ್ನಂಗೆ ಹಾಕಿ ಹಾಕಿ ಮಾಡಿದ್ರೆ ಅದು ಸಾಂಬಾರು ಕುಲ್ವಾದದ. ಸಾಂಬಾರು ಕುಲ್ವಾದದ ಅಂತ ಇನ್ಮೇಲೆವ ಎಷ್ಟೆಷ್ಟು ಸಾಂಬಾರಿಗೆ ಎಷ್ಟೆಷ್ಟು ಹದ ಹಾಕ್ಬೇಕು, ಎಷ್ಟು ಸಾಂಬಾರು ಮಾಡಬೇಕು ಅಂತ ಎಲ್ಲ ತಿಳ್ಕೊಬೇಕು ಕಣವ, ತಿಳ್ಕೊಬೇಕು. ಏನು ತಿಳ್ಕೊಳ್ಳೋದು ಏನೋ ಗೊತ್ತಿಲ್ಲ ಕಣವ, ನಿಜವಾಗ್ಲೂ ನಿನ್ ಥರ ಮಾಡೋಕ್ಕಾಯ್ಕಿಲ್ಲ. ನಾನು ಎಷ್ಟು ತಿಳ್ಕೊಂಡ್ರು ಅಷ್ಟೇಯ, ಏನು ಮಾಡಿದ್ರು ಅಷ್ಟೇಯ.
ನಿನ್ನಷ್ಟು ಬರೋಕೆ ಆಯ್ಕಿಲ್ಲ, ಆದ್ರೂ ಇನ್ಮೇಲಿಂದ ಮಾಡಿ ಮಾಡಿ ಅಭ್ಯಾಸ ಮಾಡ್ಕೊತೀನಿ ಅವ್ವ. ಹ್ಞೂ, ನಿನ್ ಥರನೇ ಸೇಮ್ ಟು ಸೇಮ್. ನೀನು ಅಡುಗೆ ಮಾಡಿದ್ರು ಗೊತ್ತಾಗ್ಬಾರ್ದು, ನಾನು ಅಡುಗೆ ಮಾಡಿದ್ರು ಗೊತ್ತಾಗ್ಬಾರ್ದು. ಈಗ ಹಂಗಲ್ಲ, ನೀನು ಅಡುಗೆ ಮಾಡಿರೋದು ಅಂತ ಕೇಳ್ತಾರೆ ಗೊತ್ತವ? ಗೊತ್ತಾ ತಾತನ್ಗೆ ಅವತ್ತು ಏನೋ ಮಾಡಿದ್ನ ನಾನು, ಏನೋ ನೀನೇ ನೋಡ್ದಲ್ಲ ಟೀನೆಯ, ಟೀ ಮಾಡ್ಕೊಂಡು ಹೋಗಿ ಕೊಟ್ನಾ, ಯಾರು ಮಾಡಿದ್ದು ಅಂತ ನಾನೇ ಹೇಳಲಿಲ್ಲ, ತಾತನೆಯ ನೀನ ಮಾಡಿದ್ದು ಟೀನಾ ಅಂತ ಅದೇ. ಆಮೇಲೆ ಗೊತ್ತಾಯ್ತು ಚೆನ್ನಾಗಿದ್ದಿದ್ದಿಲ್ಲ, ಅದಕ್ಕೆ ತಾತಂಗೆ ಹೇಳಿದ್ದು ಅಂತ. ನಾನು ಹಿಂಗೆ ಮಾಡಿದ್ರು ಹಾಗೆ ಕಣವ ಆಗೋದು, ನಾನು ಏನು ಮಾಡೋಣ ಹೇಳು. ಎಷ್ಟೆಷ್ಟು ಅದಕ್ಕೆ ಏನೇನು ಸಾಮಾನು ಹಾಕ್ಬೇಕು ಅಂತ ಹಾಕ್ಬೇಕು ಅಲ್ವಾ? ಹ್ಞೂ, ಹಾಲು ಚೆನ್ನಾಗಿ ಹಾಕಿ, ಟೀ ಪುಡಿ ಎಷ್ಟು ಬೇಕೋ ಅಷ್ಟು ಹಾಕಿ, ಸಕ್ಕರೆ ಹಾಕಿದ್ರೆ ಆಯ್ತದೆ. ನೀನು ಹಾಲು ಸ್ವಲ್ಪ ಹಾಕ್ಬಿಟ್ಟು ನೀರು ಉದ್ರೆ ಅದು ನೀರು ಥರನೇ ಆಗೋದು, ಟೀ ಥರ ಹಾಕಿಲ್ಲವ. ನೀನು ನೋಡ್ಕೊ, ನಾನು ಮಾಡ್ತೀನಲ್ಲ, ಎಷ್ಟೆಷ್ಟು ಹಾಲು ಹಾಕ್ತೀನಿ, ಎಷ್ಟೆಷ್ಟು ನೀರು ಹಾಕ್ತೀನಿ ಅದನ್ನೆಲ್ಲ ನೋಡ್ಕೊ. ಟೀ ಪುಡಿ ಅದನ್ನೆಲ್ಲ ಏನೇನು ಹಾಕ್ತೀನಿ ನೋಡ್ಕೊ. ನೀನು ಕಲ್ತ್ಕೋಬೇಕು ಕಣವ, ಕಲ್ತ್ಕೊ. ಮಾಡೋದೆಲ್ಲ ದೊಡ್ಡದು, ಏನೇನು ಹಾಕಬೇಕು ಅನ್ನೋದು ನೋಡ್ಕೋಬೇಕು ಅಲ್ವಾ? ಅವ್ವ, ನೀನು ಹೇಳೋದು ನಿಜವೇ. ಇನ್ಮೇಲಿಂದ ನಾನು ಹೆಂಗೆ ಹೆಂಗೆ ಹಾಕಬೇಕು, ಎಷ್ಟೆಷ್ಟು ಹದ ಹಾಕಬೇಕು ಅಂತ ನೋಡ್ಕೊತೀನಿ. ಆಗ್ಲೆಲ್ಲ ಅಡುಗೆ ನೋಡ್ಕೊತಿದ್ನಲ್ಲ, ಹೆಂಗೆ ನೋಡ್ಕೊತಿದ್ದೆ ಗೊತ್ತಾ, ಹೆಂಗೆ ಮಾಡೋದು ಅಂತ ನೋಡ್ಕೊತಿದ್ನ. ಇನ್ಮೇಲಿಂದ ಎಷ್ಟೆಷ್ಟು ಹದ ಹಾಕಬೇಕು ಅಂತ ನೋಡ್ಕೊತೀನಿ ಕಣವ. ಕಣವ ಸರಿ ಆಯಿತು. ಅವ್ವ, ಇನ್ನೂ ಹೆಚ್ಚಾಗಿದ್ದದ ಇಟ್ಟು ಇಲ್ಲ ಖಾಲಿ ಅದದು ಎಲ್ಲನೂ ಮಾಡ್ಬಿಡು, ಆಮೇಲೆ ಮಾಡ್ತೀನಿ ನಾಳೆ ಮಾಡ್ತೀನಿ ಅಂತ ಮಡಿಕಬೇಡ. ಯಾಕಂದರೆ ಈಗ ಜಾಸ್ತಿ ಜನ ಇವಿ ಅಲ್ವಾ, ಆಮೇಲೆ ಇವಾಗ ಬೇರೆ ಚಳಿ ಚಳಿ ಜಾಸ್ತಿನೇ ತಿಂತೀವಿ ಕಣವ. ಯಾಕೆ ಮಡಿಕೊಳ್ಳನೆ ಸುಮ್ಮನೆ ಹಿಟ್ಟನ್ನೆಲ್ಲ ಮಡಿಕೊಂಡು ಏನು ಹಾಳು ಮಾಡೋಕ್ಕಾಗ್ತದ? ಇರಕ್ಕೂ ಇಲ್ಲ ನಾಳೆ ತನಕ ಬಿಡು. ಇಲ್ಲ ಕತೆ, ಎಲ್ಲನೂ ಮಾಡ್ಬಿಡ್ತೀನಿ, ಮುಗೀತು. ಇನ್ನೇನು ಒಂದು ಐದಾರು ಮೆಣ್ಸಿಕಾಯಿ ಅವೆ, ಸ್ವಲ್ಪ ಹಿಟ್ಟದೆ, ಹಿಟ್ಟು ಹಿಟ್ಟು ಮಿಕ್ಕಂಡ್ರೆ ಅದಕ್ಕೆ ಈರ್ಗಿರುಳ್ಳಿ ಮೆಣ್ಸಿಕಾಯಿ ಕುಯ್ಕೊಂಡು ಬೋಂಡ ಮಾಡ್ಕೊಳಕ್ಕೆ ಆಯ್ತದೆ. ಮಿಕ್ಕಂಡ್ರೆ ಯಾಕೋ ಮಿಕ್ಕಳಕ್ಕಿಲ್ಲ, ಸ್ವಲ್ಪನೇ ಇರೋದು, ಎಲ್ಲ ಖಾಲಾಯ್ತು ಕತೆ. ಹ್ಞೂ ಕಣವ, ಸರಿ ಆಯಿತು. ಮತ್ತು ಟೀ ಮಾಡ್ತೀನಿ ಕಣವ, ಮುಗೀತಲ್ಲ. ಎತ್ತಾಕ್ಬಿಟ್ಟು ಎಣ್ಣೆ ಗಿಣ್ಣೆ ಎಲ್ಲನೂ ಎತ್ತಾಕ್ಬಿಟ್ಟು ಟೀನು ಮಾಡ್ತೀನಿ. ಇನ್ನೊಂದು ಒಲೆ ಇದ್ದಿದ್ರೆ ಟೀಗೀನು ಇನ್ನೊಂದು ಒಲೆಯಲ್ಲಿ ಮಳಿಸ್ಕೊಬೋದಿತ್ತು. ಹೇಳ್ಬೇಕು ಅತ್ತೆಗೆ ಹೇಳಿ ಇನ್ನೊಂದು ಒಲೆ ಮಡಗಿಸ್ಬೇಕು, ಇಲ್ಲಾಂದರೆ ಒಂದೇ ಕೈ ಕಣ್ ಕೂತ್ಕೊಳಕ್ಕಾಗದ. ಹಾಂ ನಿಜ, ಇನ್ನೊಂದು ಒಲೆ ಮಡಗಿಸ್ಕೊಬಿಡ್ತೀನಿ, ಆವಾಗ ಸರಿ ಆಯ್ತದೆ ಎಲ್ಲ ಭಂಗ ಮಾಡೋಕ್ಕೂ. ಕಣವ, ಎರಡು ಒಲೆ ಮಡಗಿಸ್ಕೊ, ಅದೇನು ಒಂದರಲ್ಲೇ ಒಂದಾದ್ಮೇಲೆ ಒಂದೊಂದೇ ಮಾಡೋದು, ಏನು ಬೇಜಾರಾಯ್ಕಿಲ್ವೇನೋ ನಿಂಗೆ.